ಅರಸೀಕೆರೆ ಜನತೆಗೆ ನಮಸ್ತೆ. ನಮ್ಮ ಅರಸೀಕೆರೆ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಒಂದು ಭಾರೀ ಪ್ರಮಾಣದ ಮಳೆ ಬಂದು ಒಂದು ಜಾಗದಲ್ಲಿ ನೋಡಿದ್ರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಎಲ್ಲಿಂದ ಬೇಕು ಅಲ್ಲಿಂದ ನೀರು ತುಂಬ್ಕೊಳ್ತಿದೆ. ಇನ್ನೊಂದು ಜಾಗದಲ್ಲಿ ನೋಡಿದ್ರೆ ಎಲ್ಲ ಜನರು ವಾಕ್ ಮಾಡೋ ಜಾಗ ಅದು ಕಂತನಹಳ್ಳಿ ಕೆರೆ ಹತ್ರ ಪಾರ್ಕ್, ಅಲ್ಲಿ ನೋಡಿದ್ರೆ ಕುಸಿದು ಬಿದ್ದಿದೆ ಮಣ್ಣು ವಾಕ್ ಮಾಡೋ ಜಾಗದಲ್ಲಿ. ಇಷ್ಟು ಎಲ್ಲ ಒಂದು ಐದಾರು ಮನೆ, ಒಂದು ಸುಮಾರು ಮನೆಗಳು ಹಳ್ಳಿಗಳಲ್ಲಿ ಹಂಗಂಗೆ ಹಳೆ ಮನೆಗಳು ಬಿದ್ದೋಗಿದ್ದಾವೆ. ಸುಮಾರು ಮನೆಗಳಲ್ಲಿ ನೀರುಗಳೆಲ್ಲ ತುಂಬಿಕೊಂಡಿದೆ. ನಮ್ಮ ಅರಸೀಕೆರೆ ಪರಿಸ್ಥಿತಿ ಈ ಥರ ಆಗಿದೆ ಈ ಮಳೆಗೋಸ್ಕರ. ಒಂದೆರಡು ದಿವಸ ಮಳೆ ಹೊಡೆದಿರೋದಕ್ಕೆ ಇಷ್ಟಾಗಿದೆ. ಇನ್ಮೇಲೆ ಜಾಸ್ತಿ ಮಳೆ ಬರುತ್ತೋ ಇಲ್ಲ ಕಡಿಮೆ ಆಗುತ್ತೋ ಹೇಳಕ್ಕೆ ಬರಲ್ಲ ನಾವು. ಈ ಮಳೆಯಿಂದ ಇಷ್ಟಾಗಿದ್ರೂ ಗಮನಿಸೋರು ಯಾರೂ ಇಲ್ಲ ಇಲ್ಲಿ ನಮ್ಮ ಅರಸೀಕೆರೆಯಲ್ಲಿ, ನಮ್ಮ ಅರಸೀಕೆರೆ ತಾಲೂಕಲ್ಲಿ. ಅಷ್ಟೆಲ್ಲ ಆಗಿ ಅದಕ್ಕೆ ನೋಡಕ್ಕೆ ಹೋಗದವರು ಯಾರೂ ಇಲ್ಲ. ಮೊನ್ನೆ ನೋಡಿದ್ರೆ ನಮ್ಮ ಅಣ್ಣ ಸಂತೋಷ್ ಅಣ್ಣ ಅವರು ಎಲ್ಲ ಕಡೆ ವಿಚಾರಿಸ್ಕೊ ಬಂದಿದ್ದಾರೆ. ಒಂದು ನಾಲ್ಕೈದು ಜಾಗ ಮನೆಗಳು ಬಿದ್ದಿತ್ತು, ಅಲ್ಲೆಲ್ಲ ಹೋಗಿ ವಿಚಾರಿಸ್ಕೊಂಡು ಬಂದಿದ್ದಾರೆ, ಏನು ಮಾಡಬೇಕು ಅವರಿಗೆ, ಏನು ಪರಿಹಾರ ಕೊಡಿಸ್ಬೇಕು ಅಂತ. ಅದು ಬಿಟ್ಟು ಅವರು ಅಷ್ಟೆಲ್ಲ ಮಾಡ್ತವ್ರೆ. ಇವ್ರು ನೋಡಿದ್ರೆ ಗೋವಾಗೆ ಹೋಗೋ ಪ್ಲ್ಯಾನ್ಗಳು, ಒಳ್ಳೆ ಒಳ್ಳೆ ಪ್ಲ್ಯಾನ್ ಮಾಡ್ತವ್ರೆ. ಒಟ್ಟಿನಲ್ಲಿ ಗೋವಾಗೆ ಹೋಗೋ ಪ್ಲ್ಯಾನ್ ಮಾಡ್ತವ್ರೆ. ಏನು ಗೋವಾದಲ್ಲಿ ಹೋಗಿ ಏನಾದರೂ ಅಭಿವೃದ್ಧಿ ಮಾಡೋದೇನಾದರೂ ಇದೆಯಾ ಯಾರಾದರೂ? ಹಾಂ, ಇಂಥ ಟೈಮಲ್ಲಿ ಈ ಸಿಚುವೇಶನಲ್ಲಿ ಗೋವಾದಲ್ಲಿ ಅಭಿವೃದ್ಧಿ ಮಾಡೋದಿದೆಯಾ? ಮಾಡಬೇಕಾಗಿರೋದು ನಮ್ಮ ಅರಸೀಕೆರೆ ತಾಲೂಕಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಬೇಕು. ಇದು ಸಮೀವುಲ್ಲಾ ಸಾಹೇಬ್ರು ಇದಾರಲ್ಲ, ಸಾಹೇಬ್ರೆ, ಗೋವಾಕ್ಕೆ ಕಳಿಸಿ ಏನು ಪ್ರಯೋಜನ ಆಗಲ್ಲ. ಇಲ್ಲಿ ಮನೆಗಳು ಬಿದ್ದೋಗ್ತವೆ, ಮನೆಗಳು ಕುಸಿತವೆ, ಮನೆಗಳಲ್ಲಿ ನೀರು ತುಂಬ್ಕೊಂತಿದ್ದಾವೆ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ನೀರು ತುಂಬಿದೆ, ಅದು ವಿಚಾರಿಸಿ. ಗೋವಾ ಕಳ್ಸೋದು ಅದು ಈ ಟೈಮಲ್ಲಿ ಇತ್ತ ಕಳಿಸ್ಬೇಕಾಗಿರೋದು? ಈ ಟೈಮಲ್ಲಿ ಕಳ್ಸೋ ಟೈಮ್ ಆಯಿತು. ನೀವು ಗೋವಾಗಾದ್ರೂ ಕಳಿಸಿ, ಎಲ್ಲಿಗಾದ್ರೂ ಕಳಿಸಿ, ಅದು ನಮಗೆ ಬೇಕಾಗಿಲ್ಲ. ನಾವೇನು ಹೇಳ್ತಿರೋದು, ಅರಸೀಕೆರೆ ಪರಿಣಾಮ ಹೇಗಾಗಿದೆ ವಿಚಾರಿಸಿ. ಯಾರು ಇದ್ದಾರೆ ವಿಚಾರಿಸೋರು? ಒಂದು ಮನೆ ಬಿದ್ದೋಗಿರೋದು ಒಂದು ಜಾಗದಲ್ಲಿ ಹೋಗಿದ್ದೀರಾ ನೀವು ಎಲ್ಲಾದರೂ? ಹಾಂ, ಹೇಳಿ ಸ್ವಾಮಿ. ನಾವು ಹೋಗಿದ್ದೀವಿ, ನಾವು ಅದಕ್ಕೆ ಮಾತಾಡ್ತಿರೋದು. ನಾವು ಹೋಗಿ ವಿಚಾರಿಸಿದ್ದೀವಿ, ಅವ್ರಿಗೆ ಏನು ಪರಿಹಾರ ಮಾಡಬೇಕು, ನಮ್ಮ ಕೈಯಿಂದ ಏನಾಗತ್ತೆ ಅದು ಮಾಡಿಸೋದು ನಮಗೆ, ನಾವು ಮಾಡಿಸೇ ಮಾಡಿಸ್ತೀವಿ ಸ್ವಾಮಿ. ಒಂದು ಮನೆಗೆ ಹೋಗಿಲ್ಲ, ಒಂದು ಪರಿಹಾರ ನೋಡಿಲ್ಲ. ಹಾಂ, ಮನೆಗಳಲ್ಲಿ ನೀರು ತುಂಬ್ಕೊಳ್ತವೆ, ಚರಂಡಿಗಳು ನೆಟ್ಟಿಗಿಲ್ಲ.
ನೆಟ್ಟಿಗೆ ಚರಂಡಿಲಿ ನೀರು ಹೋಗಲ್ಲ, ಚರಂಡಿಲಿ ಹೋಗೋ ನೀರೆಲ್ಲ ಇವತ್ತು ರೋಡಲ್ಲಿ ಬರ್ತಾ ಇದೆ ಸ್ವಾಮಿ. ಇದು ನೋಡಿ ಅಭಿವೃದ್ಧಿ ಕೆಲಸಗಳು ಮಾಡಿಸಿ. ಗೋವಾಗೆ ಹೋಗಿ ಏನು ಮಾಡಿದೆ ಸ್ವಾಮಿ ನಾವು? ಹಾಂ, ಅರಸೀಕೆರೆ ಜನತೆ ಮತ ಕೊಟ್ಟಿರೋ ಅದಕ್ಕೆ ನಾನು ನಿಮ್ಗೆ ಗೋವಾ ಕಳ್ಸೋಕ್ಕೆ ಹೇಳಿ ಸ್ವಾಮಿ. ನಾವೆಲ್ಲ ಅದಕ್ಕೆಲ್ಲ ಮತ ಕೊಟ್ಟಿರೋದು ನಿಮಗೆ. ಎಲ್ಲರೂ ಹೋಗಿ ಒಳ್ಳೆ ಟ್ರಿಪ್ ಹೊಡ್ಕೊಬರ್ಲಿ ಗೋವಾಗಂತ. ಗೋವಾ ಅಲ್ಲ ಸ್ವಾಮಿ, ಅರಸೀಕೆರೆ ಮಾಡಿ, ಅರಸೀಕೆರೆ ಗೋವಾ ಥರ ಮಾಡಿ, ಖುಷಿ ಪಡ್ತಾರೆ ಜನ. ಅರಸೀಕೆರೆ ಗೋವಾ ಥರ ಮಾಡಿ. ಗೋವಾಗೆ ಹೋಗೋದು ನಾವು ನೋಡೋಕೆ ಹೋಗ್ಬಾರ್ದು, ಗೋವಾಯಿಂದ ಅರಸೀಕೆರೆಗೆ ಬರ್ಬೇಕು ನೋಡೋಕ್ಕೆ. ಆ ಥರ ಅಭಿವೃದ್ಧಿ ಮಾಡಿ ತೋರಿಸಿ ಸ್ವಾಮಿ, ಜನ ನಿಮ್ಮ ಮೇಲೆ ಖುಷಿ ಆಗ್ತಾರೆ. ಅದು ಬಿಟ್ಬಿಟ್ಟು ನೀವು ಇರೋ ಶಾಸಕರನ್ನೆಲ್ಲ ಗೋವಾಗೆ ಕಳ್ಸೋದು, ಹಾಂ, ಅವರೆಲ್ಲ ಅಲ್ಲಿ ಗೋವಾಗೆ ಹೋಗಿ ಕೂತ್ಕೊಂಡ್ರೆ ಇಲ್ಲಿ ಬೇರೆಯವ್ರ ಮನೇಲಿ ನೀರು ನುಗ್ಗಿದ್ರೆ ನಾವು ಎತ್ತಿ ಬಕೆಟಲ್ಲೋ ಯಾವ್ದ್ರಲ್ಲಾದ್ರೂ ತುಂಬ್ಕೊಂಡು ನಾವು ಹಾಕೋಬೇಕು. ಚರಂಡಿ ನೀರು ಬರುತ್ತೆ ಮನೆಯಲ್ಲಿ, ಫಿಟ್ ನೀರು ನುಗ್ಗತ್ತೆ. ಹಾಂ, ಇವತ್ತು ಚರಂಡಿಗಳಲ್ಲಿ ಕಸ ಎತ್ತೋರು ಯಾರು ಇಲ್ವಲ್ಲ ಸ್ವಾಮಿ, ಚರಂಡಿ ಕ್ಲೀನ್ ಮಾಡ್ಸೋರು. ಇದು ನೋಡಿ ಸ್ವಾಮಿ, ಅದು ನೋಡ್ಬಿಟ್ಟು ಗೋವಾಗೆ ಹೋಗೋ ಪ್ಲ್ಯಾನ್ಗಳು, ಹಾಂ, ಏನಕ್ಕೆ ಬೇಕು ಸ್ವಾಮಿ ನಮಗೆ ಗೋವಾ? ಹೋಗಿ ಸ್ವಾಮಿ, ನೀವು ಒಬ್ಬೊಬ್ಬರೇ ಹೋಗಿ, ಎಲ್ಲರಿಗೂ ಒಂದೇ ಸತಿ ಕಳ್ಸೋದು ಏನಿತ್ತು ನೀವು ಹೇಳಿ ಸ್ವಾಮಿ? ಹಾಂ, ಅಷ್ಟೆಲ್ಲ ಮಾಡಿ ಒಳ್ಳೆ ಕೆಲಸ ಮಾಡಿಸಿ ಸ್ವಾಮಿ. ಅದು ಬಿಟ್ಬಿಟ್ಟು ಗೋವಾ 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 ಅಂದರೆ ಆಗಲ್ಲ. ಅದು ಒಂದು ಮರ್ಡ್ರ್ ಕೇಸಲ್ಲಿ ಒಬ್ಬ ಅವನು ಕೌನ್ಸ್ಲರ್, ಇಮ್ರಾನ್ ಕೌನ್ಸ್ಲರ್ ಇದಾನಲ್ಲ, ಅವನು ಮರ್ಡ್ರ್ ಕೇಸಲ್ಲಿ ಇದ್ದಾನೆ. ಹಾಂ, ಅವನು ಕರ್ಕೊಂಡು ಹೋಗೋ ಅವಶ್ಯಕತೆ ಏನಿತ್ತು? ಒಂದು ಅವನ ಮೇಲೆ ಮರ್ಡ್ರ್ ಕೇಸ್ ಇದೆ, ಮರ್ಡ್ರ್ ಕೇಸ್ ಫಿಟ್ ಆಗಿದೆ, ಅವನಿಗೆ ಬೇಲ್ ಯಾವತ್ತು ರಿಜೆಕ್ಟ್ ಆಗತ್ತಂತ ನಮಗೂ ಗೊತ್ತಿಲ್ಲ, ಇಲ್ಲ ನಿಮಗೂ ಗೊತ್ತಿಲ್ಲ. ಹಾಂ, ಅವನಿಗೆ ಬೇಲ್ ರಿಜೆಕ್ಟ್ ಆದರೆ ಮತ್ತೆ ನೀವು ಕರ್ಕೊಂಬಂದ್ಬಿಡ್ತೀರಾ ಅರಸೀಕೆರೆಗೆ? ಹೇಳಿ ಸ್ವಾಮಿ, ಮಾಡಿಸ್ಕೊಡ್ತೀರಾ ಅಂದರೆ ಮಾಡಿಸಿ ಪಾಪ. ಅಲ್ಲಿ ಮರ್ಡ್ರ್ ಆಗಿರೋ ಮನೆಗೆ ಇನ್ನೂ ಏನು ಪರಿಹಾರ ಇಲ್ಲ, ಏನಿಲ್ಲ ಇನ್ನೂ. ಹಾಂ, ಆವಾಗಲೇ ಇವ್ರ ಪ್ಲ್ಯಾನ್ಗಳು ಟ್ರಿಪ್ಗಳಂತೆ. ಫಸ್ಟು ಅರಸೀಕೆರೆ ಅಭಿವೃದ್ಧಿ ಮಾಡಿಸಿ, ಆಮೇಲೆ ಮಾಡೋಣ, ಒಳ್ಳೆ ಒಳ್ಳೆ ಪ್ಲ್ಯಾನ್ ಮಾಡೋಣ, ಒಳ್ಳೆ ಜಾಗದಲ್ಲಿ ಹೋಗೋಣ, ತಿರ್ಗಾಡ್ಕೊ ಬರೋಣ, ಇರೋದೇ ಜೀವನ ಅಂದಮೇಲೆ ಇರೋದೇ, ಹೋಗೋಣ ಮಾಡೋಣ ಜಾಲಿ. ಇಂಥ ಟೈಮಲ್ಲೆಲ್ಲ ಮಾಡಬಾರ್ದು ಸ್ವಾಮಿ, ತಪ್ಪು ಸ್ವಾಮಿ ಇದು.
ನಮ್ಮ ಅರಸೀಕೆರೆ ಜನತೆಗೆ, ನಮ್ಮ ಅರಸೀಕೆರೆ ತಾಲೂಕಿನ ಜನಕ್ಕೆ ಎಲ್ಲರಿಗೂ ನನ್ನ ನಮಸ್ಕಾರ. ಈ ಪ್ರೆಸ್ ಮೀಟ್ ಮಾಡೋ ಉದ್ದೇಶ ಏನಂದರೆ, 2 ತಿಂಗಳ ಮುಂದೆ ಅರಸೀಕೆರೆಯಲ್ಲಿ ವಾಸವಾಗಿರುವ ಒಂದು ಮುಜಾರ್ ಮೊಹಲ್ಲಾ ಅನ್ನೋ ಏರಿಯಾದಲ್ಲಿ ಒಬ್ಬ ತೌಫೀಕ್ ಅನ್ನೋ ಯುವಕನ ಕೊಲೆಯಾಗಿತ್ತು. ಆ ಯುವಕನ ಕೊಲೆಯಾದಾಗ ಬೆಳಿಗ್ಗೆ ಸಂತೋಷ್ ಅಣ್ಣನವರು ಆ ಮನೆಗೆ ಬಂದು ಸಾಂತ್ವನ ಹೇಳಿ, ಆ ತಾಯಿಗೆ ಆ ಹೆಂಡತಿಗೆ ಸಾಂತ್ವನ ಹೇಳಿ ಹೊರಗಡೆ ಬಂದಾಗ ಯಾರೂ ಮಾಧ್ಯಮದವರು ಇಲ್ಲ ಅಂತ ಹೇಳಿದಾಗ ಅವರ ಸ್ವಂತ ಖರ್ಚಿನಲ್ಲಿ ಆ ಮಾಧ್ಯಮದವರಿಗೆ ಫೋನ್ ಮಾಡಿ ಕರೆಸಿದ್ರು. ಅವರು ಬಂದ ಹೋದ್ಮೇಲೆ ನಮ್ಮ MLA ಸಾಹೇಬರು ಆ ಮನೆಗೆ ಭೇಟಿ ನೀಡಿದರು. ಕೊಲೆಯಾಗಿರುವ ತೋಸಿಫ್ ರವರ ಮನೆಗೆ ನಮ್ಮ MLA ಸಾಹೇಬರು ಭೇಟಿ ನೀಡಿ ಅಲ್ಲಿ ಆ ಕೊಲೆಯಾದ ವ್ಯಕ್ತಿಯ ತಾಯಿ, ಆ ತಾಯಿಗೆ ಸಾಂತ್ವನ ಹೇಳಿದರು. ಆ ಕೊಲೆಯಾದ ಅವಳ ಹೆಂಡತಿ, ಅವಳ ಹೆಂಡತಿಗೆ ಸಾಂತ್ವನ ಹೇಳಿದರು. ಆ ಕೊಲೆಯಾದ ವ್ಯಕ್ತಿಯ ತಮ್ಮಂದಿರು, ಅವರ ತಮ್ಮಂದಿರಿಗೆ ಸಾಂತ್ವನ ಹೇಳಿದರು. ಆ ಕೊಲೆಯಾದ ವ್ಯಕ್ತಿಯ ಸಂಬಂಧಿಕರು, ಆ ಸಂಬಂಧಿಕರಿಗೆ ಸಾಂತ್ವನ ಹೇಳಿದರು. ಸಾಂತ್ವನ ಹೇಳಿ ಹೊರಗಡೆ ಬಂದು ಮಾಧ್ಯಮದಲ್ಲಿ ನೀವು ಏನಂತ ಹೇಳಿದ್ರಿ ಸ್ವಾಮಿ, ಏನಂತ ಹೇಳಿದ್ರಿ? ಆ ಇಂದಿರಾನಗರದ ಕೌನ್ಸಿಲರ್ ಇಮ್ರಾನ್ ಅವನು ಸರಿ ಇಲ್ಲ, ಅವನು ನನಗೆ ಅಂದರೆ ಆಗಲ್ಲ, ನಾನು ಅವನಿಗೆ ಹತ್ರ ಸೇರ್ಸಲ್ಲ ಅಂತ ನೀವೇ ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ ಸ್ವಾಮಿ ಅವತ್ತು. ಆ ಸ್ಟೇಟ್ಮೆಂಟ್ ಕೊಡುವಾಗ ನಮ್ಮ ನಗರಸಭೆ ಅಧ್ಯಕ್ಷರಾಗಿರುವ ಎಂ ಸಮೀವುಲ್ಲಾರವರು ನಿಮ್ಮ ಪಕ್ಕದಲ್ಲೇ ನಿಂತಿದ್ರು, ನಿಮ್ಮ ಪಕ್ಕದಲ್ಲೇ ನಿಂತ್ಕೊಂಡಿದ್ರು ನೀವು ಸ್ಟೇಟ್ಮೆಂಟ್ ಕೊಟ್ಟಾಗ. ಇವತ್ತು ಅದೇ ನಗರಸಭೆ ಅಧ್ಯಕ್ಷರು ನಿಮ್ಮ ಹಿಂಬಾಲಿಕರು. ನೋಡಿ ಸ್ವಾಮಿ, ಇದು ನೋಡಿ ಸ್ವಾಮಿ, ಇವತ್ತು ಈ ನಮ್ಮ ಅರಸೀಕೆರೆಗೆ ಜನತೆಗೆ ನಾನು ಹೇಳ್ತಿರೋದು ಇದು ನೋಡಿ, ನಮ್ಮ ತಾಲೂಕಿನ ಜನತೆ ನೋಡಿ, ಇವರೆಲ್ಲ KM ಶಿವಲಿಂಗೇಗೌಡರು, ನಮ್ಮ ಅರಸೀಕೆರೆ ತಾಲೂಕಿನ ಶಾಸಕರಾದ, ಗೃಹ ಮಂಡಳಿ ಅಧ್ಯಕ್ಷರಾದ, ಮಂತ್ರಿ ದರ್ಜೆಯ ಸ್ಥಾನಮಾನದ ವ್ಯಕ್ತಿಯಾದ KM ಶಿವಲಿಂಗೇಗೌಡರ ಹಿಂಬಾಲಿಕರು, ಬೇರೆ ಯಾರೂ ಅಲ್ಲ, ನಮ್ಮ KM ಶಿವಲಿಂಗೇಗೌಡರ ಹಿಂಬಾಲಿಕರು. ಅದರಲ್ಲೂ ನಮ್ಮ ನಗರಸಭೆ ಅಧ್ಯಕ್ಷರು ಒಬ್ಬ ಕೊಲೆ ಆರೋಪಿಗೆ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಫೋಟೋ ತೆಗೆಸ್ಕೊಂತಾರಂದ್ರೆ ಎಂಥ ನ್ಯಾಯನ ಸ್ವಾಮಿ ಇದು? ಈ ಪ್ರಭಾವಿಗಳ ಬಲದಿಂದಲೇ ಈ ಹತ್ಯೆ ಆಗಿದೆ. ಈ ಪ್ರಭಾವಿಗಳ ಒಳ ರಾಜಕಾರಣದಿಂದಲೇ ಇವರಿಗೆ ಮೇಲೆ ಪೆನಾಲ್ಟಿ ಕೇಸ್ ಆಗಿದೆ. ಈ ಪ್ರಭಾವಿಗಳ ಕುತಂತ್ರದಿಂದಲೇ ಇವರಿಗೆ 15 ದಿವಸದಲ್ಲಿ ಬೇಲಾಗಿದೆ. ಇದೆಲ್ಲ ನಮ್ಮ ಅರಸೀಕೆರೆ ಜನತೆ ನೋಡಬೇಕು. ಇವರು ಬಡವ್ರ ಪರ ಬಡವ್ರ ಪರ ಅಂತಾರೆ, ಆ ಬಡ ಕುಟುಂಬ ಬೀದಿ ಪಾಲಾಗಿದೆಯಲ್ಲ ಸ್ವಾಮಿ. ಇವತ್ತು ನೀವು ಕೊಲೆ ಮಾಡಿ ಆರೋಪಿಗೆ ಒಂದು ಟೂರ್ ಕಳಿಸಿದ್ದೀರಾ, ನಿಮ್ಮ ಸ್ವಂತ ಬೆಳೆ ಬೆಳೆಸ್ಕೊಳ್ಸ್ಕೊಳ್ಳ ಇವತ್ತು ನೀವು ಅವರಿಗೆ ಟೂರ್ ಕಳಿಸಿದ್ದೀರಾ, ಗೋವಾ ಟೂರಿಗೆ. ಏನಕ್ಕೆ ಕಳಿಸಿದ್ದೀರಾ ಸ್ವಾಮಿ? ಜನಗಳಿಗೆ ಹೇಳಿ ಹೇಳಿ, ಜನಗಳಿಗೆ ಏನಕ್ಕೆ ಕಳಿಸಿದ್ದೀರಾ? ಇವತ್ತು 29ನೇ ತಾರೀಕಿಗೆ ನಿಮ್ಮದು ಜನರಲ್ ಬಾಡಿ ಮೀಟಿಂಗ್ ಇದೆ, ಅದರಲ್ಲಿ ನೀವು ಒಂದು ಬಿಲ್ ಪಾಸ್ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು ಇದೆಲ್ಲರಿಗೂ ಟೂರ್ ಕಳಿಸಿದ್ದೀರಾ ಗೋವಾಕ್ಕೆ.
ಜನಗಳಿಗೆ ಮೂರ್ಖರು ಮಾಡ್ತಿದ್ದೀರಾ ಸ್ವಾಮಿ ನೀವು. ಯಾರು ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದೀರಾ. ಇವತ್ತು ನಮ್ಮ ಅರಸೀಕೆರೆ ಜನತೆ ಇದೆಲ್ಲ ನೋಡ್ತಿದೆ, ಇದೆಲ್ಲ ನೋಡ್ತಿದೆ ಸ್ವಾಮಿ. ಯಾಕೆ ಸ್ವಾಮಿ ಬರ್ತೀರಾ ನೀವು ಸುಮ್ಮನೆ ಸಾಂತ್ವನ ಹೇಳಕ್ಕೆ? ಸುಳ್ಳು ಸಾಂತ್ವನ ಯಾರಿಗೂ ಹೇಳ್ಬೇಡಿ ಸ್ವಾಮಿ. ಅವತ್ತು ನಾನು ಮುಂದೆ ನಿಂತಿ ಆ ಬಡ ಕುಟುಂಬಕ್ಕೆ, ಆ ಮಕ್ಕಳಿಗೆ ನಾನು ಏನಾದರೂ ಪರಿಹಾರ ಕೊಡ್ತೀನಿ ಅಂದ್ರೆ ನೀವೇ ತಾವೇ ಖುದ್ದಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ ಸ್ವಾಮಿ ಮಾಧ್ಯಮದಲ್ಲಿ. ನಾವೇನು ಯಾವುದು ಸುಳ್ಳು ಹೇಳ್ತಿಲ್ಲ. ಈ ಫೋಟೋ ನೋಡಿ, ನಾವೇನೇನು ಕದ್ದು ಮುಚ್ಚಿ ತೆಗ್ದಿಲ್ಲ. ಬಹಿರಂಗವಾಗಿ ಕೊಲೆ ಆರೋಪಿಯ ಸ್ಥಾನದಲ್ಲಿ ನಿಂತಿರುವ ವ್ಯಕ್ತಿ ತನ್ನ ವಾಟ್ಸಪ್ ಐಡಿನಲ್ಲಿ, ಫೇಸ್ಬುಕ್ ಐಡಿನಲ್ಲಿ ಬಹಿರಂಗವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿರುವ ಫೋಟೋ ಸ್ವಾಮಿ ಇದು. ನಾವೇನು ಎಲ್ಲಿ ಕದ್ದಿ ಮುಚ್ಚಿ ತೆಗ್ದಿಲ್ಲ, ನಾವೇನು ಕಳ್ಳರಲ್ಲ. ನೋಡಿ ಸ್ವಾಮಿ, ಅಂತ ವ್ಯಕ್ತಿಗೆ, ಕೊಲೆ ಆರೋಪಿ ಸ್ಥಾನದಲ್ಲಿ ನಿಂತಿರೋ ಒಬ್ಬ ವ್ಯಕ್ತಿಗೆ ನೀವು ಇವತ್ತು ಅವನಿಗೆ ನೀವು ಗೋವಾ ಟೂರಿಗೆ ಕಳಿಸಿರ ಅಂದ್ರೆ ನೀವು ಬಡವ್ರ ಪರನಾ ಸ್ವಾಮಿ? ಬಡವ್ರ ಪರನಾ? ಬಡವ್ರ ಪರ ಅಲ್ಲ, ಬಡವರಿಗೆ ಬಲಿಪಶು ಮಾಡ್ತಿದ್ದೀರಾ. ರಾಜಕಾರಣಿ ಮಕ್ಕಳಿಗೆ, ರಾಜಕಾರಣಿಗಳಿಗೆ ನೀವು ಈಗ ಸೇಫ್ ಮಾಡ್ತಿದ್ದೀರಾ, ಇವತ್ತು ರಕ್ಷಣೆ ಮಾಡ್ತಿದ್ದೀರಾ ನೀವು. ಇವತ್ತು ಇದೆಲ್ಲ ನೋಡಿ ನಮ್ಮ ಜನ ನಿಮಗೆ ನಮ್ಮ ಸಮಾಜಕ್ಕೆ ಮಾಡಿದ್ದೀನಿ, ನಿಮ್ಮ ಸಮಾಜಕ್ಕೆ ಏನೋ ಮಾಡಿದ್ದೀನಿ ಅಂತ ಹೇಳ್ತೀರಲ್ಲ ಸ್ವಾಮಿ. ಏನು ಮಾಡಿದಿರ ನಮ್ಮ ಸಮಾಜಕ್ಕೆ ನೀವು? ಏನು ಮಾಡಿದಿರ ಸ್ವಾಮಿ? ಇವತ್ತು ನಮ್ಮ ಸಮಾಜ ಹಾಸನದಲ್ಲಿ ಒಂದು ದರ್ಗಾ ಕುಸಿದು ಬಿದ್ದಿದೆ. ಭಾರಿ ಪ್ರಮಾಣದ ಮಳೆ ಬಂದು ಒಂದು ದರ್ಗಾ ಕುಸಿದು ಬಿದ್ದಿದೆ ಸ್ವಾಮಿ. ಯಾರು ಹೇಳೋರು ಕೇಳೋರಿಲ್ಲ ಅಲ್ಲಿ. ನಮ್ಮ ಸಮಾಜಕ್ಕೆ ಏನು ಮಾಡಿದ್ದೀರಿ ಅಂತ ಹೇಳ್ತೀರಾ ಸ್ವಾಮಿ ನೀವು? ಇದೆಲ್ಲ ನೋಡಿ ನಮ್ಮ ಅರಸೀಕೆರೆ ಜನತೆ, ನಮ್ಮ ತಾಲೂಕಿನ ಜನತೆ ಇದೆಲ್ಲ ನೋಡ್ತಿದೆ. ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕವಾದ ಪಾಠ ಕಲಿಸುತ್ತೆ. ಮತಗಳ ಮುಖಾಂತರ ನಿಮಗೆ ಉತ್ತರ ನೀಡ್ತಾರೆ ನಮ್ಮ ಅರಸೀಕೆರೆ ಜನತೆ. ಸ್ವಾಮಿ, ಇವತ್ತು ನಿಮ್ಮ ಹತ್ರ ಆಡಳಿತ ಇದೆ, ನಿಮ್ಮ ಹತ್ರ ಅಧಿಕಾರ ಇದೆ. ಅಧಿಕಾರ ಇದೆ ಅಂತ ನೀವು ಏನು ಬೇಕಾದ್ರೂ ಮಾಡೋಕೆ ಹೋಗಬೇಡಿ. ನಮ್ಮ ದೇಶದಲ್ಲಿ ಘಟಾನ್ಘಟಿ ನಾಯಕರೇ, ಇಂದಿರಾ ಗಾಂಧಿಯನ್ನೇ ಸೋಲಿಸಿರೋ ಜನ ನಮ್ಮದು. ಇವತ್ತು ನೀವೇ ಲೆಕ್ಕ ಸ್ವಾಮಿ ಅಂತ ಘಟಾನ್ಘಟಿ ನಾಯಕರೇ ಸೋತಿದ್ದಾರೆ ನಮ್ಮ ಇಂಡಿಯಾದಲ್ಲಿ. ಇವತ್ತು ನೀವು ಶಾಶ್ವತವಾಗಿರ್ತೀರ ಅಂತ ತಿಳ್ಕೊಂಬೇಡಿ. ನಿಮಗೂ ಒಂದು ಕಾಲ ಬರುತ್ತೆ. ನಮ್ಮ ಜನ, ಆ ಕಾಲ ಎಲ್ಲೂ ಹೋಗಿಲ್ಲ, ಕಾಲ ಹತ್ರ ಇದೆ. ನಮ್ಮ ಜನ ನಿಮಗೆ ಏನು ಅಂತ ತೋರಿಸ್ತಾರೆ. ಅಭಿವೃದ್ಧಿ, ಅಭಿವೃದ್ಧಿ, ಅಭಿವೃದ್ಧಿ ಅಂತ ಹೆಸರು ಹೇಳ್ಕೊಂಡು ನೀವು ರಾಜಕಾರಣಿಗಳಿಗೆ, ರಾಜಕಾರಣಿ ಮಕ್ಕಳಿಗೆ, ಎಲ್ಲರಿಗೆ ರಕ್ಷಣೆ ಮಾಡ್ತಿದ್ದೀರಾ. ಬಡವರಿಗೆ ಬಲಿಪಶು ಮಾಡ್ತಿದ್ದೀರಾ. ಬಡವರಿಗೊಂದು ನ್ಯಾಯ, ರಾಜಕಾರಣಿಗಳಿಗೆ ಒಂದು ನ್ಯಾಯ ಮಾಡ್ತಿದ್ದೀರಾ ಸ್ವಾಮಿ. ಇವತ್ತು ಆಗಿರೋ ಆ ಬಡ ಕುಟುಂಬ ಬೀದಿಗೆ ಬಂದಿದೆ ಸ್ವಾಮಿ. ಹೇಳೋರು ಕೇಳೋರಿಲ್ಲ ಅವರಿಗೆ ಯಾರು. ಯಾಕೆ ಸ್ವಾಮಿ ಸುಳ್ಳು ಸ್ಟೇಟ್ಮೆಂಟ್ ಎಲ್ಲ ಕೊಡ್ತೀರಾ ಮಾಧ್ಯಮದಲ್ಲಿ? ಆನ್ ರೆಕಾರ್ಡ್ ಇದೆ ಸ್ವಾಮಿ ನಿಮ್ಮ ವಿಡಿಯೋ, ನೀವು ಹೇಳಿರೋದು. ಅವನು ಹುಚ್ಚ, ಹುಚ್ಚಂಗೆ ಯಾಕೆ ಸ್ವಾಮಿ ಗೋವಾ ಕಳಿಸಿದ್ದೀರಾ? ಗೋವಾದಲ್ಲಿ ಏನಿದೆ ಸ್ವಾಮಿ? ಚಿಕ್ಕ ಮಕ್ಳಿಗೆ ಹೇಳಿದ್ರು ಹೇಳ್ತಾನೆ ಗೋವಾದಲ್ಲಿ ಏನಿದೆ ಅಂತ. ಯಾವುದಾದ್ರೂ ದೇವಸ್ಥಾನಕ್ಕೆ ಕಳಿಸಿದ್ದೀರಾ ಸ್ವಾಮಿ ನೀವು? ನಗರಸಭೆ ಎಲ್ಲ ಸದಸ್ಯರನ್ನು ಗೋವಾ ಕಳಿಸಿದ್ರೆ ನಿಮ್ಮ ಆದರ್ಶ ಆಗಬೇಕು ನಿಮ್ಮನ್ನ ಯುವಕರು ನೋಡಿ.
ಕಲಿಬೇಕು, ನಿಮ್ಮನ್ನ ನೋಡಿ ಯುವಕರು ಕಲಿಬೇಕು. ಇಂಥ ನಮ್ಮ ವ್ಯಕ್ತಿ ಇದ್ನಲ್ಲ, ಅವನಿಗೆ ನೋಡಿ ನಾವು ಕಲಿಬೇಕಂತ ಯುವಕರು ಮನಸ್ಸಲ್ಲಿ ಭಾವಿಸ್ಬೇಕು. ಈ ಗೋವಾ ಟ್ರಿಪ್ಪು ನೀವು ಕಲಿಸಿದ್ರೆ ಹುಡುಗರಿಗೆ ಕಲಿಯೋಣ ಸ್ವಾಮಿ. ಇದು ಗೋವಾ ಟ್ರಿಪ್ಪು ಏನಕ್ಕೆ, ಯಾವುದಕ್ಕೋಸ್ಕರ ಗೋವಾ ಟ್ರಿಪ್ ಕಳಿಸಿದ್ದೀರಾ? ನಗರಸಭೆ ಇಂಥ ಭಾರೀ ಪ್ರಮಾಣದ ಮಳೆ ಬರ್ತಿದೆ ಅರಸೀಕೆರೆ ತಾಲೂಕಿನಲ್ಲಿ. ಎಂಥ ಭಾರಿ ಮಳೆಗೆ ಯಾರು ತಡೆಯೋಕ್ಕಾಗಲ್ಲ ಅಂತ ನಮಗೂ ಗೊತ್ತು ಅದು. ಆದರೆ ಆ ಬಡ ಕುಟುಂಬಗಳ ಮನೆ ಕುಸಿದೋಗ್ತಾ ಇದೆ. ಎಷ್ಟೋ ಮನೆಗಳು ಕುಸಿದೋಗಿದೆ. ಎಷ್ಟೋ ಮನೆಗಳಲ್ಲಿ ಇನ್ನೂ ರಾತ್ರಿ ಎಲ್ಲಿ ಮಳೆ ಬರುತ್ತೋ, ಎಲ್ಲಿ ನನ್ನ ಮಕ್ಕಳನ್ನ ಎಲ್ಲಿ ಮಲಗಿಸ್ಬೇಕೋ, ಎಲ್ಲಿ ನಾನು ಎಲ್ಲಿ ಇರಬೇಕು ಅಂತ ಬಡ ಕುಟುಂಬ ಎದ್ರಿ ಬಾಳ್ತಿದ್ದಾರೆ ಸ್ವಾಮಿ. ಮನೆ ಒಳಗಡೆ ನೀರು ನುಗ್ತಿದೆ. ಅವರಿಗೆಲ್ಲ ನೀವು ಹೋಗಿ ವಿಚಾರಿಸಿ ಏನಾದರೂ ಪರಿಹಾರ ಮಾಡ್ತೀರಂದ್ರೆ ನೀವು ಗೋವಾ ಟ್ರಿಪ್ಪಿಗೆ ಕಳಿಸಿದ್ರಲ್ಲ ಸ್ವಾಮಿ ಎಲ್ಲರಿಗೂ, ಇದು ನ್ಯಾಯನಾ ಸ್ವಾಮಿ? ಇವತ್ತು ಯಾವುದೇ ಮನೆ ಹತ್ರ ಸಾವಾಗ್ಲಿ, ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊಂತೀನಿ MLA ಸಾಹೇಬ್ರೆ, ಸುಳ್ಳು ಸಾಂತ್ವನ ಹೇಳಕ್ಕೆ ಎಲ್ಲೂ ಹೋಗಬೇಡಿ. ಸುಳ್ಳಿಂದ ಯಾವುದು ಆಗಲ್ಲ. ಸುಳ್ಳು ಸಾಂತ್ವನ ಹೇಳಿ ನೀವು ಮನೇಲಿ ಇರ್ತೀರಾ. ಆ ಮಕ್ಕಳು, ಆ ತಾಯಿ, ಆ ಹೆಂಡತಿ ನಿಮ್ಮ ಭರವಸೆ ಮೇಲೆ ಇರ್ತಾರೆ. ಆ ಭರವಸೆ ನೀವು ಹಾಳು ಮಾಡ್ಕೊಂಡಿದ್ದೀರಾ. ಇವತ್ತು ಆ ಬಡ ಕುಟುಂಬದ ಶಾಪ ನಿಮಗೆ ತಟ್ಟುತ್ತೆ ಸ್ವಾಮಿ. ಇವತ್ತು ಯಾರು ನೋಡ್ತಿಲ್ಲ ಅಂತ ತಿಳ್ಕೊಂಬೇಡಿ, ಜನ ನಿಮಗೇನು ಮಾಡೋಕ್ಕಾಗ್ತಿಲ್ಲ ಅಂತ ತಿಳ್ಕೊಂಬೇಡಿ. ಮೇಲ್ಗಡೆ ಒಬ್ಬ ಇದ್ದಾನೆ, ಅವ್ನು ನೋಡ್ತಿದ್ದಾನೆ, ಅವನ್ನೆಲ್ಲ ನೋಡಿ ಎಲ್ಲ ವೀಕ್ಷಿಸಿದ್ದಾನೆ. ಒಂದು ದಿವಸ ನಿಮಗೆ ಆ ಶಿಕ್ಷೆ ಕೊಟ್ಟೆ ಕೊಡ್ತಾನೆ ಸ್ವಾಮಿ. ದೇವ್ರು ಯಾರಿಗೂ ಬಿಡಲ್ಲ. ಯಾವನು ತಪ್ಪು ಮಾಡಿದಾನೋ ಇಲ್ಲೇ ಇಲ್ಲೇ ಎಲ್ಲ ಆಗಿ ಇಲ್ಲೇ ಎಲ್ಲ ನೋಡಿ ಜನದ ಮುಂದೆನೆ ನಿಮ್ಮ ಪರಿಣಾಮ ಏನಾಗುತ್ತೆ ಅಂತ ನೀವೇ ನೋಡ್ಕೊಳ್ಳಿ. ಇವತ್ತು ನಮ್ಮ ಜನ ಕಾಯ್ತಿದ್ದಾರೆ ಸ್ವಾಮಿ, ಯಾವತ್ತು ಎಲೆಕ್ಷನ್ ಆಗುತ್ತೋ, ಯಾವತ್ತು ನಾವು ಮತ ಚಲಾಯಿಸ್ತೀವೋ, ಎಂಥ ಎಂಥ ಮನುಷ್ಯನ ನಾವು 4 ಬಾರಿ ಶಾಸಕನಾಗಿ ಮಾಡಿದೀವಲ್ಲಪ್ಪ ಅಂತ ನಿಮ್ಮ ಬಣ್ಣ ಈಗ ಬಯಲಾಗ್ತಿದೆ ಸ್ವಾಮಿ. ನಿಮ್ಮ ಬಣ್ಣ ಈಗ ಬಯಲಾಗ್ತಿದೆ. ಇಷ್ಟು ದಿವಸ ನೀವು ಜನಗಳಿಗೆ ಮೋಸದಲ್ಲಿ ಇರ್ತಿದ್ರು. ಈ ನಮ್ಮ ಜನಕ್ಕೆ ಗೊತ್ತಿರಲಿಲ್ಲ ಸ್ವಾಮಿ ಈ ಥರ ಎಲ್ಲ ಮಾಡಿ. ನಮ್ಮ ಜನ ಏನು ತಿಳ್ಕೊಂಡಿದ್ರು, MLA ಸಾಹೇಬರು ಒಳ್ಳೆಯವರು ಒಳ್ಳೆಯವರು ಅಂತ. MLA ಸಾಹೇಬರು ಬರೀ ರಾಜಕಾರಣಿ ಮಕ್ಕಳಿಗೆ ರಾಜಕಾರಣ, ಅವರ ರಾಜಕಾರಣ ಬೆಳೆ ಬೆಳೆಸ್ಕೊಳ್ಳೋದಕ್ಕೋಸ್ಕರ, ಅವರಿಗೆ ರಕ್ಷಣೆ ಮಾಡೋಕ್ಕೋಸ್ಕರ ಇರೋದು, ಬಡ ಕುಟುಂಬಗಳಿಗಲ್ಲ ಅಂತ ಇವತ್ತು ನಿಮ್ಮ ಬಣ್ಣ ಬಯಲಾಗ್ತಿದೆ. ನಮ್ಮ ನಗರಸಭೆ ಅಧ್ಯಕ್ಷರು ಇವತ್ತು, ನಾನೇನು ಸುಳ್ಳು ಹೇಳ್ತಿಲ್ಲ ಸ್ವಾಮಿ, ನೀವೇ ನಿಮ್ಮ ನಗರಸಭೆ ಮುಂದ್ಗಡೆ ಬಸ್ ನಿಲ್ಲಿಸ್ಕೊಂಡು, ಎಲ್ಲ ನಗರಸಭೆ ಸದಸ್ಯರು ನಿಲ್ಲಿಸ್ಕೊಂಡು, ಕೊಲೆ ಆರೋಪಿ ಸ್ಥಾನದಲ್ಲಿ ನಿಂತಿರೋ ಅವನು ಇಂದಿರಾನಗರ ಇಮ್ರಾನ್, ಅವನಿಗೆ ನಿಲ್ಲಿಸ್ಕೊಂಡು ನೀವು ಫೋಟೋ ತೆಗೆಸ್ಕೊಂಡು ಗೋವಾ ಟ್ರಿಪ್ಪಿಗೆ ಕಳಿಸಿದ್ದೀರಾ ಸ್ವಾಮಿ. ಇದು ನಾವಲ್ಲ, ಸ್ವತಃ ಅವನೇ ಹಾಕೊಂಡಿರೋ, ಸ್ವತಃ ಅವನೇ ಬಿಡುಗಡೆ ಮಾಡಿರೋ ಫೋಟೋ. ನಾವೇನು ಕದ್ದು ಮುಚ್ಚಿ ತೆಗ್ದಿಲ್ಲ ಸ್ವಾಮಿ. ಇವತ್ತು ನಮ್ಮ ಅರಸೀಕೆರೆಯ ಜನತೆ, ಇವತ್ತು ನಮ್ಮ ಅರಸೀಕೆರೆಯ ಜನತೆ ಇದೆಲ್ಲ ನೋಡಬೇಕು. ಇದೆಲ್ಲ ನೋಡಿ ನೋಡಿ, ಇದೆಲ್ಲ ಯುವಕರು ನೋಡಿ. ಇವತ್ತು ನಾಳೆ ಇವತ್ತು ನಿಮಗೂ ಇಷ್ಟೇ ಇದೇ ಸ್ಥಿತಿ ಆಗುತ್ತೆ. ಬಡ ಕುಟುಂಬಕ್ಕೆ ಇವತ್ತು ಯಾರು ಇಲ್ಲ. ನಮ್ಮ ಸಂತೋಷ್ ಅಣ್ಣವರು ಡೈಲಿ ಡೈಲಿ ಗ್ರೌಂಡ್ ವರ್ಕ್ ಮಾಡ್ತಿದ್ದಾರೆ, ಮನೆ ಮನೆಗೆ ಹೋಗ್ತಿದ್ದಾರೆ ನಮ್ಮ ಅಣ್ಣನವರು, ಸಂತೋಷ್ ಅಣ್ಣನವರು. ನೀವು ಎಲ್ಲಿ ಹೋಗ್ತಿದ್ದೀರಾ ಸ್ವಾಮಿ? ಬರೀ ನಿಮಗೆ ಗೃಹ ಮಂಡಳಿ ಅಧ್ಯಕ್ಷರಾಗಿದ್ದೀರಾ, ಬೆಂಗಳೂರಿಂದ ಅರಸೀಕೆರೆ, ಅರಸೀಕೆರೆಯಿಂದ ಬೆಂಗಳೂರಿಗೆ ಓಡಾಡ್ತಿದ್ದೀರಾ. ನಿಮಗೆ ಟೈಮೇ ಇಲ್ಲ ಸ್ವಾಮಿ ಬಡ ಕುಟುಂಬದವರ ನೋಡೋಕ್ಕೆ, ಕಷ್ಟ ನೋಡೋಕ್ಕೆ ನಿಮಗೆ ಬಡ ಕುಟುಂಬದವರ ಟೈಮೇ ಇಲ್ಲ. ನಮ್ಮ ನಗರಸಭೆ ಅಧ್ಯಕ್ಷರಿಗೆ ಬಿಲ್ ಪಾಸ್ ಮಾಡೋದೊಂದು, ಅವಶ್ಯಕತೆ ಇದೆ, ಅದೊಂದು ಬಿಲ್ ಪಾಸ್ ಆಗಲಿ, ಬಿಲ್ ಪಾಸ್ ಆಗ್ಬೇಕಂತ ಅವ್ರು ಗೋವಾ ಟೂರಿಗೆ ಕಳಿಸಿದ್ದಾರೆ ಸ್ವಾಮಿ. ಬೇರೆ ಏನಿಲ್ಲ ಇದರಲ್ಲಿ. ಜನಗಳಿಗೆ ಗೊತ್ತಿಲ್ಲ ಇದೆಲ್ಲ. ಅವ್ರೇನು ತಿಳ್ಕೊತಾರೆ, ಎಲ್ಲೋ ಗೌರ್ಮೆಂಟಿಂದ ಕಳಿಸಿದಾರೆ ಅಂತ ತಿಳ್ಕೊತಾರೆ. ಅವ್ರಿಗೆ ಗೊತ್ತಿಲ್ಲ ಜನಗಳಿಗೆ. ಇದು ಸ್ವತಃ ಅವರು ಅವರ ರಾಜಕೀಯ ಬೆಳೆ ಬೆಳೆಸ್ಕೊಳ್ಳೋಸ್ಕರ ಇದೆಲ್ಲ ಕುತಂತ್ರ ಮಾಡ್ತಾರಷ್ಟೇ. ಇದೆಲ್ಲ ನಡೆಯಲ್ಲ ಸ್ವಾಮಿ ಜಾಸ್ತಿ ದಿನ. ನಮ್ಮ ಜನ ಬುದ್ಧರು, ನಮ್ಮ ಜನಕ್ಕೆ ಏನೂ ಗೊತ್ತಿರಲಿಲ್ಲ. ನೀವು ಅದನ್ನ ಯೂಸ್ ಮಾಡ್ಕೊಂಡು ಇವತ್ತು ನಮ್ಮ ಜನನ್ನ ಮೋಸ ಮಾಡ್ತಿದ್ದೀರಾ ನೀವು. ಎಲ್ಲರನ್ನು, ಎಲ್ಲ ಜನನ್ನ ಮೋಸ ಮಾಡ್ತಿದ್ದೀರಾ ನೀವು. ಯಾವುದೇ ಒಂದು ಜಾಗದಲ್ಲಿ ನಾವು ಹೋದ್ಮೇಲೆ ನೀವು ಬರ್ತಿರಲ್ಲ ಸ್ವಾಮಿ. ಯಾಕೆ ಶಾಸಕರು ಯಾರು? ನೀವು. ಅರಸೀಕೆರೆ ತಾಲೂಕಿನ ಶಾಸಕರು, ಗೃಹ ಮಂಡಳಿ ಅಧ್ಯಕ್ಷರು ನೀವು. ನಿಮಗೆ ಅದು ತಿಳುವಳಿಕೆ ಇರಬೇಕು, ಎಲ್ಲಿ ಏನಾಗ್ತಿದೆ, ಯಾವ ಏರಿಯಾದಲ್ಲಿ ಏನಾಗಿದೆ, ಯಾವ ಊರಲ್ಲಿ ಏನಾಗಿದೆ, ಯಾವ ಹಳ್ಳಿಯಲ್ಲಿ ಏನಾಗಿದೆ ಅಂತ ಅದು ನಮಗಿಂತ ಮೊದಲು ನಿಮಗೆ ಗೊತ್ತಿರಬೇಕು. ಆದರೆ ಅದು ಮೊದಲು ನಮಗೆ ಗೊತ್ತಾದ್ಮೇಲೆ ನಾವು ಹೋದ್ಮೇಲೆ ನೀವು ಬಂದು ಅಭಿವೃದ್ಧಿ ಮಾಡಿದ್ದೀನಿ ನಾನು, ಅಭಿವೃದ್ಧಿ ಮಾಡಿದ್ದೀನಿ ನಾನು ಅಂತ ಹೇಳ್ತಿರಲ್ಲ ಸ್ವಾಮಿ. ಇವತ್ತು ಒಂದು ಮನೆ ಜಸ್ಟ್ ಇವತ್ತು 5 ಗಂಟೆಗೆ ನಾನು ಸಂತೋಷ್ ಅಣ್ಣನವರು ಒಂದು ಮನೆ ಹತ್ರ ಹೋಗಿದ್ವಿ. ಮನೆ ಬಿದ್ದು 2 ದಿವಸ ಆಗಿದೆ. ಆ ಕುಟುಂಬದ ಪಾತ್ರೆ, ಟಿವಿ ಗಿವಿ ಎಲ್ಲ ಮಣ್ಣಲ್ಲಿ ಕುಸಿದೋಗಿದೆ ಸ್ವಾಮಿ. ಯಾರು ಅವರಿಗೆ ಹೇಳೋರು ಕೇಳೋರಿಲ್ಲ, ಯಾರು ಹೇಳೋರು ಕೇಳೋರಿಲ್ಲ ಸ್ವಾಮಿ ಅವರಿಗೆ. ಅಂಥವ್ರಿಗೆ 2 ದಿವಸ ಆದರೂ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ, ನಿಮ್ಮ ನಗರಸಭೆ ಅಧ್ಯಕ್ಷರು ಏನು ಮಾಡ್ತಿದ್ದಾರೆ, ನೀವೇನು ಮಾಡ್ತಿದ್ದೀರಾ ಸ್ವಾಮಿ? ನಿಮ್ಮ ಗಮನದಲ್ಲಿ ಇಲ್ವಾ ಇದೆಲ್ಲ? ನಿಮ್ಮ ಗಮನಕ್ಕೆ ತರ್ತಿಲ್ವಾ? ಏನಕ್ಕೋಸ್ಕರ ನೀವು ಅವರನ್ನ ಇಟ್ಕೊಂಡಿದ್ದೀರಾ? ಏನಕ್ಕೋಸ್ಕರ ಅವರಿಗೆ ನೀವು ಇಷ್ಟು ಬೆಂಬಲ ಕೊಡ್ತಿದ್ದೀರಾ? ಊರಲ್ಲಿ ಆಗ್ತಿರೋ ಅಭಿವೃದ್ಧಿ ಕೆಲಸ, ಅಭಿವೃದ್ಧಿ ಕೆಲಸ, ಅಭಿವೃದ್ಧಿ ಕೆಲಸ ಅಂತ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲು ಸ್ವಾಮಿ, ರೋಗಿಗಳು ಬರೋ ಹಾಸ್ಪಿಟ್ಲು ಅವತ್ತು ವಿಡಿಯೋ ಮಾಡಿ ಅವತ್ತು ನಾವು ಹಾಕಿದ್ದಕ್ಕೆ ನೀವು ಅಲ್ಲಿ ಬಂದು, ನಾವು ಹಾಕ್ತಾ ಇರಲಿಲ್ಲ ಅಂದ್ರೆ ನಿಮಗೆ ಗೊತ್ತೇ ಆಗ್ತಿರ್ಲಿಲ್ಲ ಸ್ವಾಮಿ, ಈ ಥರ ಆಗಿದೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತ. ಅವತ್ತು 2 ಗಂಟೆಗೆ ನಾವು ಹೋಗಿ ವಿಡಿಯೋ ಮಾಡಿ ಬೆಳಿಗ್ಗೆ ಎಲ್ಲ ಮಾಡಿದ್ಮೇಲೆ ನೀವು ಬಂದು ನಾನು ಮಾಡಿಸ್ತೀನಿ ಅಂತ ಹೇಳಿದ್ರ ಸ್ವಾಮಿ. ಮುಂಚೆನೆ ಮಾಡ್ಸಾಗ ಏನಾಗಿತ್ತು? ಫಸ್ಟ್ನೇ ದಿವಸನೇ ನೀರು ಹೋಗಿತ್ತು ಸ್ವಾಮಿ. ಫಸ್ಟ್ನೇ ದಿವಸ ನಿಮಗೆ ಯಾರು ತಿಳಿಸಿಲ್ವಾ? ಯಾರು ಹೇಳಿಲ್ವಾ? ಯಾರು ನಿಮಗೆ ಕೇಳೋಕೆ ಇಂಟ್ರೆಸ್ಟ್ ಇಲ್ವಾ ಅರಸೀಕೆರೆಯಲ್ಲಿ?